ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಹೊಸ ಸ್ಟೈಲ್ದಾಗ ಮಸ್ತಾಗ ಎಗ್ ಕರಿ ಹೆಂಗೆ ಮಾಡ್ಕೊಂಬರೋದು ಅಂತ ನೋಡ್ಕೊಂಬರೋಣ. ಫಸ್ಟ್ ಗ್ಯಾಸ್ ಮ್ಯಾಗ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆಯಷ್ಟು ಪೂರ್ತಿ ಬಿಸಿ ಆದ್ಮ್ಯಾಗ ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಅಷ್ಟು ಸಿಡಿದಾದ್ಮ್ಯಾಗ ಸ್ವಲ್ಪ ಹೆಚ್ಚಿಟ್ಕೊಂಡಿದ್ದ ಉಳ್ಳಾಗಡ್ಡಿ ಹಾಕ್ಕೊಳ್ಳೋಣ. ಇಲ್ಲೇ ಉಳ್ಳಾಗಡ್ಡಿನೇ ನಾನು ಪೂರ್ತಿ ಸಣ್ಣ ಮಾಡ್ಕೊಂಡಿಲ್ಲ, ಯಾಕಂದರೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಅದರ ಸಂಬಂಧ ಸ್ವಲ್ಪ ಮೀಡಿಯಮ್ ಸೈಜ್ನ ಕಟ್ ಮಾಡ್ಕೊಂಡು ಈಗ ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡು ಆದ್ಮ್ಯಾಗ ಈಗ ಗೋಡಂಬಿ ಹಾಕ್ಕೊಂಡು ಇನ್ನೊಮ್ಮೆ ಕರೆಕ್ಟಾಗಿ ಅಷ್ಟು ಸಾಫ್ಟ್ ಆಗೋ ಮಟ್ಟ ಫ್ರೈ ಮಾಡ್ಕೊಳ್ಳೋಣ. ಈಗ ಅಷ್ಟು ಫ್ರೈ ಆದ್ಮ್ಯಾಗ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಈ ಥರ ನುಣ್ಣಗೆ ನೀವು ಅದನ್ನು ಗ್ರೈಂಡ್ ಮಾಡ್ಕೋಬೇಕಾಕೈತಿ ಅಷ್ಟು. ಇಲ್ಲಿ ನೋಡ್ಬೋದು ಎಷ್ಟು ಸಾಫ್ಟ್ ಪೇಸ್ಟ್ ಐತೆ ಅಂತೇಳಿ. ಆ ಥರ ನೀವು ಮಾಡ್ಕೊಂಡು ಈಗ ಉಳ್ದಿದ್ದ ಎಣ್ಣೆಗೆ ಆನ್ ಮಾಡ್ಕೊಂಡು ಗ್ಯಾಸ್ ಆನ್ ಮಾಡ್ಕೊಂಡು ವಾಪಸ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ ಮತ್ತು ಸ್ವಲ್ಪ ಕರಿಬೇವಿದ ಸೊಪ್ಪು ಹಾಕೊಳ್ಳೋಣ. ಹಾಕೊಂಡು ಕೆಲಸ ಒಮ್ಮೆ ಎಣ್ಣೆಯಾಗ ಕರೆಕ್ಟಾಗಿ ಅಷ್ಟು ತಳ್ಸೋಣ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದ ಹಸಿ ವಾಸನೆ ಅಷ್ಟು ಹೋಗಿರ್ಬೇಕು. ಆ ಥರ ಇದನ್ನು ಫ್ರೈ ಮಾಡ್ಕೊಂಡಾದ್ಮ್ಯಾಗ ಈಗ ಫ್ಲೇಮ್ನ ಪೂರ್ತಿ ಲೋ ಮಾಡ್ಕೊಂಡು ಈಗ ಇದಕ್ಕೆ ಖಾರ ಪುಡಿ ಹಾಕ್ಕೊಳ್ಳೋಣ. ಫ್ಲೇಮ್ನ ಹೈ ಇಟ್ಕೊಂಡು ಖಾರ ಪುಡಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಲಗುನ ಹೊತ್ತುತ್ತೆ. ಅಷ್ಟು ಲೋ ಮಾಡ್ಕೊಂಡು ಕೆಲಸ ಕರೆಕ್ಟಾಗಿ ನೀವು ಎಷ್ಟು ಖಾರ ತಿಂತೀರಿ ಅಷ್ಟು ಹಾಕ್ಕೊಂಡು ಒಮ್ಮೆ ಮಿಕ್ಸ್ ಮಾಡ್ಕೊಂಬಿಡ್ರಿ ಅಷ್ಟು. ಈಗ ಆಗಲೇ ಏನು ನಾವು ಉಳ್ಳಾಗಡ್ಡಿ ಮತ್ತು ಗೋಡಂಬಿನ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಅಷ್ಟು ಈಗ ಇದನ್ನು ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಅಷ್ಟು. ಈಗ ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಇನ್ನೊಮ್ಮೆ ಕರೆಕ್ಟಾಗಿ ಅಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇಲ್ಲಿ ನಾನು ಕಲ್ಲು ಉಪ್ಪು ಯೂಸ್ ಮಾಡ್ಕೊಂಡೀನಿ, ನೀವು ಬೇಕಂದ್ರೆ ಸಣ್ಣ ಉಪ್ಪು ಯೂಸ್ ಮಾಡ್ಕೋಬೋದು. ನೀವು ಎಷ್ಟು ತಿಂತೀರಿ ಅಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಒಮ್ಮೆ ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ಳೋಣ. ಮೊಸರು ಹಾಕ್ಕೊಂಡು ಕೆಲಸ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಇಲ್ಲಿ ಮೊಸರು ಸ್ವಲ್ಪ ಕಮ್ಮಿ ಹಾಕೋರಿ ಒಣ್ಣಕ್ಕೆ, ನಿಮಗೆ ಆಮೇಲೆ ಟೇಸ್ಟ್ ನೋಡಿ ಬೇಕಂದ್ರೆ ಜಾಸ್ತಿ ಹಾಕೋಬೋದು. ಯಾಕಂದ್ರೆ ಮೊಸರು ಹುಳಿ ಇತ್ತಂದ್ರೆ ಪೂರ್ತಿ ಮಾಡಿದಷ್ಟು ಕೆಡ್ತೈತಿ. ಅದರ ಸಂಬಂಧ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಟೇಸ್ಟ್ ನೋಡಿ ನಿಮಗೆ ಬೇಕು ಅನ್ನಿಸ್ತಂದ್ರೆ ಮತ್ತೆ ಹಾಕೋಬೋದು. ಅದ್ರ ಸಂಬಂಧ ಒಣ್ಣಕ್ಕೆ ಸ್ವಲ್ಪ ಹಾಕ್ಕೊಂಡು ಕರೆಕ್ಟಾಗಿ ಅಷ್ಟು ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನಂಗೆ ಇನ್ನೊಂದು ಸ್ವಲ್ಪ ಹುಳಿ ಕಮ್ಮಿ ಅನ್ನಿಸ್ತು, ಅದ್ರ ಸಂಬಂಧ ಇಲ್ಲಿ ಇನ್ನೊಂದು ಸ್ವಲ್ಪ ಮೊಸರು ಹಾಕ್ಕೊಳಕತ್ತೀನಿ. ಇಲ್ಲಿ ನಾವು ಯಾವುದೇ ಟೊಮೆಟೊನೂ ಬಳಸಾಕತ್ತಿಲ್ಲ, ಅದ್ರ ಸಂಬಂಧ ಈಗ ಮೊಸರು ಹಾಕ್ಕೊಂಡು ಅದ್ರದ್ದು ಹುಳಿ ಫ್ಲೇವರ್ ಏನಿರ್ತೈತಲ್ಲ ಅದ್ರ ಸ ಅದು ಬರ್ಬೇಕಂದ್ರೆ ಮೊಸರು ಹಾಕ್ಕೊಳಕತ್ತೀವಿ ಇಲ್ಲಿ ನಾವು. ಇದು ಮೊಸರು ಹಾಕ್ಕೊಂಡು ಮಾಡೋದ್ರಲಿಂತ ಟೇಸ್ಟ್ ಇನ್ನೂ ಜಾಸ್ತಿ ಆಕೈತಿ. ಈಗ ಇದು ನೋಡ್ಬೋದು ಕುದ್ಕ್ಯಾಸ ಎಣ್ಣೆ ಬಿಡಾಕತ್ತೈತಿ. ಈ ಟೈಮ್ನಾಗ ನೀವೇನು ಮಾಡ್ಬೇಕು, ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳೋನು. ಹಾಕೊಂಡು ಕೆಲಸ ಒಮ್ಮೆ ಕರೆಕ್ಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡು ಆಗೇಲಿ ಏನು ಜಾರ್ನ್ಯಾಗ ನಿಮ್ಮದು ಪೇಸ್ಟ್ ಹಾಕ್ಕೊಂಡಿದ್ರಿ ಉಳ್ದಿರ್ತೈತಲ್ಲ ಅದು ಜಾರಿಗೆ ಎತ್ತಿ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಈಗ ಇದನ್ನು ಅಷ್ಟು ನೀರು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ದು ಕರಿ ಎಷ್ಟು ತಿಕ್ನೆಸ್ ಬೇಕು ಅನಿಸ್ತೈತಿ ಅಷ್ಟು ನೀವು ನೀರು ಹಾಕ್ಕೋಬೋದು. ಜಾಸ್ತಿ ತಿಕ್ಕಿರಲಿ ಸ್ವಲ್ಪ ಅಂತ ಅನಿಸ್ತಂದ್ರೆ.
ನೀವು ನೀರು ಸ್ವಲ್ಪ ಕಮ್ಮಿ ಹಾಕ್ಕೊರಿ, ಇರ್ಲಿಕ್ಕಂದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಿ ನನಗೆ ಇಷ್ಟು ದಪ್ಪ ಸಾಕು ಅನ್ನಿಸ್ತು ಕರಿದ ತಿಕ್ನೆಸ್, ಅದ್ರ ಸಂಬಂಧ ಇಷ್ಟು ಇಟ್ಕೊಂಡು ಕೆಲಸ. ಈಗ ಇದು ಕುದಿಯಾಕತ್ತಾದ್ಮ್ಯಾಗ ಇಲ್ಲಿ ಕುದಿಸಿಟ್ಟಿದ್ದ ಎಗ್ನ ಈ ಥರ ನೋಡ್ಬೋದು. ಕರೆಕ್ಟಾಗಿ ಅವರು ನಡುವ ಸ್ವಲ್ಪ ಹೆಚ್ಚಿಟ್ಕೊಂಡ್ರೆ ಅಂದ್ರೆ ಏನಾಕೈತಿ, ಫ್ಲೇವರ್ ಅಷ್ಟು ಎಗ್ಗ ತಗೋತೈತಿ. ಅದ್ರ ಸಂಬಂಧ ಇರ್ಲಿಕ್ಕಂದ್ರೆ ನೀವು ಹಂಗೂ ಹಾಕ್ಬೋದು, ಇರ್ಲಿಕ್ಕಂದ್ರೆ ಎರಡು ಪೀಸ್ ಮಾಡಿ, ಅಂದ್ರೆ ಒಂದು ಎಗ್ನ ಎರಡು ಪೀಸ್ ಮಾಡಿ ಹಾಕಿನೂ ಮಾಡ್ಬೋದು. ಇರ್ಲಿಕ್ಕಂದ್ರೆ ಅವು ಸಣ್ಣ ಸಣ್ಣ ಕ್ಯೂಬ್ ಮಾಡಿ ಕ್ಯಾಸ್ ಹಾಕಿ ಮಾಡ್ತಾರಲ್ಲ, ಅದೇ ಥರನೂ ಮಾಡ್ಬೋದು, ಚಲೋ ಆಕ್ಕೈತಿ. ಆದರೆ ಇಲ್ಲಿ ನಾನು ಈ ಥರ ಪೂರ್ತಿ ಎಗ್ನ ಸ್ವಲ್ಪ ನಡು ಕಟ್ ಮಾಡ್ಕೊಂಡು ಹಾಕ್ಕೊಂಡು ಈ ಥರ ಮಾಡ್ಕೊಳಕತ್ತೀನಿ. ಈ ಥರ ಅಷ್ಟು ಎಗ್ ಹಾಕಿದ ಆದ್ಮ್ಯಾಗ ಈಗ ಸ್ವಲ್ಪ ಕುದಿಯಾಕೆ ಬಿಟ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಕರಿ ಪೂರ್ತಿ ಕುದ್ದಾದ್ಮ್ಯಾಗ ಈಗ ಇದನ್ನು ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಡೋಣ. ಇಲ್ಲಿ ನೋಡ್ಬೋದು, ಫ್ಲೇಮ್ ಅಷ್ಟು ಆಫ್ ಮಾಡಿ ನಾನಿಲ್ಲಿ ಸರ್ವ್ ಮಾಡ್ಕೊಂಡೀನಿ. ನೀವು ಈ ಥರ ಮನ್ಯಾಗೊಮ್ಮೆ ಮಾಡಿ ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತೆ ಅಂತ ಹೇಳ್ರಿ. ಇದ್ರೊಳಗೆ ಜಾಸ್ತಿ ನಾವು ಟೊಮೆಟೊ ಆಗಲಿ ಬಳಸೇ ಇಲ್ಲ, ಮತ್ತು ಮೊಸರು ಹಾಕೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಕೈತಿ. ಮತ್ತು ಇದ್ರೊಳಗೆ ಯಾವುದೇ ಥರ ಮಸಾಲೆನೂ ನಾವು ಹಾಕ್ಕೊಂಡಿಲ್ಲ, ಗರಂ ಮಸಾಲ ಒಂದು ಹಾಕ್ಕೊಂಡು ಕೆಲಸ ಸಿಂಪಲ್ಲಾಗಿ ಮಾಡೀವಿ. ಟೇಸ್ಟ್ ಮಾತ್ರ ಮಸ್ತಾಗಿರ್ತೈತೆ ರೀ. ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ಹೆಂಗಾಗೈತಿ ಅಂತ ಕಮೆಂಟ್ ಮಾಡಿ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಈಗ ನಂತರ ನೀವು ಕೊಬ್ಬರಿ ಹಾಕಿ ಕರಿ ಮಾಡೋದು ಸೇರೋದಿಲ್ಲ ಅಂತಂದ್ರೆ ಈ ಥರ ಒಮ್ಮೆ ಮಾಡಿ ತಿಂದು ನೋಡಿರಿ, ಟೇಸ್ಟ್ ಮಾತ್ರ ಭಾಳ ಚಲೋ ಇರ್ತೈತಿ, ಅಷ್ಟಂತೂ ಹೇಳ್ತೀನಿ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮಗೆ ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡ್ಕೊರಿ. ಇನ್ನೂ ಹೆಚ್ಚಿನ ವಿಡಿಯೋಸ್ ಚಾನಲ್ದಾಗ ಅದಾವು ನೋಡಿರಿ. Thanks for.